ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ನಿಮಗೆಲ್ಲರಿಗೂ ಉಡುಪಿ ಸ್ಮಾರ್ಟ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ನಾವೊಂದು ತೂಕ ಇಳಿಸೋದಕ್ಕೆ ಸಹಾಯ ಮಾಡುವಂತಹ ಸಲಾಡ್ ರೆಸಿಪಿಯನ್ನು ನೋಡೋಣ. ಈ ಸಲಾಡನ್ನು ನಾವು ಹುರುಳಿಕಾಳು ಅಂದರೆ ಮೊಳಕೆ ಬರಿಸಿದ ಹುರುಳಿಕಾಳನ್ನು ಬಳಸಿ ಮಾಡ್ತಾ ಇದ್ದೇವೆ. ಬನ್ನಿ ಹಾಗಿದ್ರೆ ಈ ಸಲಾಡ್ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಅರ್ಧ ಕಪ್ನಷ್ಟು ಹುರುಳಿಕಾಳನ್ನು ಒಂದು ರಾತ್ರಿ ನೆನೆಸಿ ಒಂದು ದಿವಸದ ಕಾಲ ಮೊಳಕೆ ಬರೆಸಿ ತಗೊಳ್ತಾ ಇದ್ದೀವಿ. ಹುರುಳಿಕಾಳಿನಲ್ಲಿ ಪ್ರೋಟೀನ್, ಕಬ್ಬಿಣ, ಕ್ಯಾಲ್ಶಿಯಂ, ಫಾಸ್ಫರಸ್, ಬಿ ವಿಟಮಿನ್ ಹೆಚ್ಚಾಗಿರುತ್ತೆ. ಮೊಳಕೆ ಒಡೆದ ಮೇಲೆ ಮೊಳಕೆಯಾದ ಹುರುಳಿಕಾಳಿನಲ್ಲಿ ಈ ಎಲ್ಲ ಪೌಷ್ಟಿಕಾಂಶಗಳು ಇನ್ನೂ ಹೆಚ್ಚಾಗಿರುತ್ತೆ. ಕಡಿಮೆ ಕೊಬ್ಬು ಹಾಗೂ ಹೆಚ್ಚು ಫೈಬರ್ ಇರುವಂತಹ ಆಹಾರವಾಗಿದೆ ಹುರುಳಿಕಾಳು. ಈ ಹುರುಳಿಕಾಳನ್ನು ನ್ಯಾ ನ್ಯಾಚುರಲ್ ಫ್ಯಾಟ್ ಬರ್ನರ್ ಕ್ಯಾಟಗರಿಗೆ ಸೇರಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಇದು ಬೇಗನೆ ಹೊಟ್ಟೆ ತುಂಬಿದಂತಹ ಒಂದು ಭಾವನೆಯನ್ನು ಕೊಡುತ್ತೆ. ಹಾಗಾಗಿ ತೂಕ ಇಳಿಕೆಗೆ ಇದು ಬಹಳ ಸಹಾಯ ಮಾಡುತ್ತೆ. ಇದು ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿ ಇಡುತ್ತೆ. ಇದು ಹೃದಯದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮೊಳಕೆ ಒಡೆದ ಹುರುಳಿಕಾಳಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿರೋದ್ರಿಂದ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಕಬ್ಬಿಣದ ಅಂಶ ಕೂಡ ಹೆಚ್ಚಾಗಿರೋದ್ರಿಂದ ರಕ್ತಹೀನತೆಯನ್ನು ತಡೆದು ನಮ್ಮ ದೇಹದ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಕಿಡ್ನಿ ಸ್ಟೋನ್ ಮತ್ತು ದೇಹದಲ್ಲಿರುವಂಥ ಟಾಕ್ಸಿನ್ಗಳನ್ನು ಹೊರಗೆ ಹಾಕಲಿಕ್ಕೂ ಕೂಡ ಹುರುಳಿಕಾಳು ತುಂಬ ಒಳ್ಳೆಯದು. ನಾವು ಮೊಳಕೆ ಒಡೆಸಿರೋದ್ರಿಂದ ಅಂದರೆ ಮೊಳಕೆ ಕಟ್ಟೋದ್ರಿಂದ ಇದರಲ್ಲಿ ಫೈಟಿಕ್ ಆಮ್ಲ ಕಡಿಮೆ ಆಗಿರುತ್ತೆ. ಹಾಗಾಗಿ ಇದು ಜೀರ್ಣಕ್ರಿಯೆಗೂ ಕೂಡ ಸುಲಭವಾಗತ್ತೆ. ಮಹಿಳೆಯ ಆರೋಗ್ಯ ಮಹಿಳೆಯರ ಆರೋಗ್ಯಕ್ಕೂ ಕೂಡ ಹುರುಳಿಕಾಳು ತುಂಬ ಒಳ್ಳೆಯದು. ಇದು ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಾಗಿಡುತ್ತೆ ಮತ್ತು ಹಾರ್ಮೋನಲ್ ಬ್ಯಾಲೆನ್ಸಿಗೂ ಕೂಡ ತುಂಬ ಒಳ್ಳೆಯದು. ಹುರುಳಿಕಾಳಿನಲ್ಲಿರುವಂತಹ ಕಬ್ಬಿಣದ ಅಂಶವನ್ನು ನಮ್ಮ ದೇಹ ಹೀರ್ಕೊಳ್ಳೋದಕ್ಕೆ ಸಹಾಯ ಆಗಲಿ ಅಂತ ಹೇಳಿ ನಾವಿಲ್ಲ ಒಂದು ಸಲಾಡ್ ಡ್ರೆಸ್ಸಿಂಗನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ನಾವು ನೆಲ್ಲಿಕಾಯನ್ನು ಬಳಸ್ತಾ ಇದ್ದೀವಿ. ನೆಲ್ಲಿಕಾಯಲ್ಲಿರುವಂತಹ ವಿಟಮಿನ್ ಸಿ ಹುರುಳಿಕಾಳಿನಲ್ಲಿರುವಂತಹ ಕಬ್ಬಿಣದ ಅಂಶವನ್ನು ದೇಹ ಹೀರ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಈ ಡ್ರೆಸ್ಸಿಂಗನ್ನು ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನೆಲ್ಲಿಕಾಯಿ, ನಾನಿಲ್ಲಿ ಒಂದು ನೆಲ್ಲಿಕಾಯನ್ನು ತೊಗೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಎರಡು ಸಹ ನೀವು ಯೂಸ್ ಮಾಡ್ಕೊಳ್ಬೋದು, ಅಥವಾ ನಿಮಗೆ ರುಚಿಗೆ ಬೇಕಿದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಹುದು. ಮತ್ತು ಒಂದು ಹಸಿಮೆಣಸು, ಸ್ವಲ್ಪ ಶುಂಠಿ ಮತ್ತು ಒಂದು ಮೂರು ಎಸಲಷ್ಟು ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕಿ ನೀವು ಬೇಕಿದ್ದರೆ ಉಪ್ಪನ್ನು ಈಗಲೇ ಸೇರಿಸ್ಕೊಳ್ಬೋದು, ಇಲ್ಲದಿದ್ದರೆ ನೀವು ಸಲಾಡ್ ಮಾಡುವಾಗ ಹೇಗಿದ್ರೂ ಉಪ್ಪನ್ನು ಹಾಕ್ತೀರಿ, ಸೊ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ರುಬ್ಕೊಳ್ಬೇಕು. ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದು ಆದಮೇಲೆ ಇದಕ್ಕೆ ಸ್ವಲ್ಪ ಹುರಿದಿಟ್ಟಂತಹ ಕಡಲೆಕಾಯಿ ಬೀಜವನ್ನು ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಯಿ ಬೀಜವನ್ನು ನಾವೇನು ರುಣ್ ನುಣ್ಣಗೆ ರುಬ್ಬಬೇಕಂತೇನಿಲ್ಲ, ಸ್ವಲ್ಪ ತರಿ ತರಿಯಾಗಿ ಕೂಡ ಇರ್ಬೋದು. ಈಗ ಸಲಾಡ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನೊಂದು ದೊಡ್ಡ ಬೌಲ್ ತೊಗೊಳ್ತಾ ಇದ್ದೀನಿ. ಇದಕ್ಕೆ ನಾವು ಮೊಳಕೆ ಬರಿಸಿದ ಹುರುಳಿಕಾಳನ್ನು ಹಾಕ್ಕೊಳ್ಬೇಕು.
ನೆಕ್ಸ್ಟ್ ಇದಕ್ಕೆ ಕಾಲು ಕಪ್ನಷ್ಟು ಸೌತೆಕಾಯನ್ನು ಹಾಕ್ಕೊಳ್ಬೇಕು. ಮುಳ್ಳು ಸೌತೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಲು ಕಪ್ನಷ್ಟು ಈರುಳ್ಳಿ, ಸಣ್ಣದಾಗಿ ಹೆಚ್ಚಿದಂತಹ ಒಂದು ಚಿಕ್ಕ ಟೊಮೆಟೊ, ಕಾಲು ಕಪ್ನಷ್ಟು ಕ್ಯಾರೆಟ್ ತುರಿ. ನೆಕ್ಸ್ಟ್ ನಾನಿದಕ್ಕೆ ಒಂದು ಕಾಲು ಕಪ್ನಷ್ಟು ಸೀಬೆ ಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಸೀಬೆ ಹಣ್ಣಿತ್ತು, ಹಾಗಾಗಿ ನಾನು ಸೀಬೆ ಹಣ್ಣನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿದಂತಹ ಆ್ಯಪಲ್ ಕೂಡ ಹಾಕ್ಕೊಳ್ಬಹುದು, ಇಲ್ಲದಿದ್ದರೆ ದಾಳಿಂಬೆ ಹಣ್ಣನ್ನು ಕೂಡ ನೀವು ಇದಕ್ಕೆ ಸೇರಿಸ್ಕೊಳ್ಬಹುದು. ನೆಕ್ಸ್ಟ್ ನಾವಿಲ್ಲಿ ಹುರಿದಿಟ್ಟಂತಹ ಕಡಲೆ ಬೀಜವನ್ನು ತಗೊಳ್ತಾ ಇದ್ದೇವೆ. ಇದು ಒಂದು ಒಳ್ಳೆ ಕ್ರಂಚನ್ನು ಕೊಡುತ್ತೆ ನಮ್ಮ ಸಲಾಡಿಗೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಾಟ್ ಮಸಾಲ, ಮತ್ತು ನಾವೇನೊಂದು ಸಲಾಡ್ ಡ್ರೆಸ್ಸಿಂಗನ್ನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು ಚಮಚದಷ್ಟು ಜೋನಿ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೀವು ಬೇಕಿದ್ದರೆ ಜೋನಿ ಬೆಲ್ಲ ಹಾಕ್ಕೊಳ್ಬಹುದು ಅಥವಾ ಜೇನನ್ನು ಕೂಡ ನೀವು ಹಾಕ್ಕೊಳ್ಬೋದು, ಹನಿಯನ್ನು ಕೂಡ ಸೇರಿಸ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ನಿಂಬೆ ರಸ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳಿ. ಇಲ್ಲಿಗೆ ನಮ್ಮ ಸಲಾಡ್ ರೆಡಿಯಾಗಿದೆ. ಈ ಸಲಾಡಿಗೆ ನಾನು ಆಗಲೇ ಹೇಳಿದಾಗೆ ನೀವು ಬೇಕಿದ್ದರೆ ಆ್ಯಪಲನ್ನು ಹಾಕ್ಕೊಳ್ಬಹುದು, ದಾಳಿಂಬೆಯನ್ನು ಕೂಡ ಸೇರಿಸ್ಕೊಳ್ಬಹುದು. ಮಾವಿನಕಾಯಿ ಸೀಸನ್ ಇರುವಾಗ ಬೇಕಿದ್ದರೆ ನೀವು ಸ್ವಲ್ಪ ಮಾವಿನಕಾಯನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಬಹುದು. ನಾವೀಗ ನಿಂಬೆ ರಸ, ಜೇನು ಬೆಲ್ಲ ಇದೆಲ್ಲ ಹಾಕಿರೋದ್ರಿಂದ ಇದೊಂಥರ ಹುಳಿ ಸಿಹಿಯಾಗಿ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಈ ಸಲಾಡ್ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ಈ ಸಲಾಡ್ ತುಂಬ ಇಷ್ಟ ಆಗುತ್ತೆ. ಇದು ಹುರುಳಿಕಾಳಿನ ಸಲಾಡ್ ಅಂತ ಹೇಳಿ ಗೊತ್ತೇ ಆಗೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ರುಚಿಯಾದ ವೆಯ್ಟ್ ಲಾಸಿಗೆ ಸಹಾಯ ಮಾಡುವಂತಹ ಹುರುಳಿಕಾಳಿನ ಸಲಾಡ್ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ರಲ್ಲ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Udupi smart kitchen YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.